Welcome to Sukum Fashions. ಇವತ್ತು ನಾನು ಬ್ಲೌಸ್ ಸ್ಲೀವ್ಸಲ್ಲಿ ರಿಂಕಲ್ಸ್ ಬರದೇ ಇರೋ ಥರ ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಮೆಜರ್ಮೆಂಟ್ ಈ ಥರ ಇದೆ. ಬ್ಲೌಸ್ ಲೆಂತ್ ಬಂದುಬಿಟ್ಟು 13.5 ಇಂಚು, ಶೋಲ್ಡರ್ 13 ಇಂಚು, ಆರ್ಮ್ಹೋಲ್ ರೌಂಡ್ 15 ಇಂಚು, ವೇಸ್ಟ್ 29, ಫಸ್ಟ್ ಡಾಟ್ ಪಾಯಿಂಟ್ 10 ಇಂಚು, ಸೆಕೆಂಡ್ ಡಾಟ್ ಪಾಯಿಂಟ್ 12.5 ಇಂಚು, ಬ್ಯಾಕ್ ಲೆಂತ್ 9.5 ಇಂಚು, ಫ್ರಂಟ್ ಲೆಂತ್ 6.5 ಇಂಚು, ಫ್ರಂಟ್ ನೆಕ್ ಸ್ಲೀವ್ಸ್ ಲೆಂತ್ 10 ಇಂಚು, ಹಾಗೆ ಸ್ಲೀವ್ಸ್ ರೌಂಡು ನಮಗಿಲ್ಲೇ 5 ಇಂಚ್ ಬರುತ್ತೆ. ಈ ಥರ ನಾವು ಫಸ್ಟ್ ಬ್ಲೌಸ್ ಮೆಜರ್ಮೆಂಟ್ ಫಸ್ಟ್ ಹಾಕ್ಕೋಬೇಕು, ಆಮೇಲೆ ನಾವು ಕಟಿಂಗ್ ಮಾಡ್ತಾ ಹೋಗೋಣ. ನೋಡಿ, ಇವಾಗ ಲೆಂತ್ ನಮ್ಗೆ 13.5 ಇಂಚ್ ಐತಲ್ಲ, ಕೆಳಗೆ ಕಚ್ಚಾಗೋಸ್ಕರ ಅರ್ಧ ಇಂಚಲ್ಲಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ 13.5 ಇದ್ದರೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, 14.5 ತೊಗೋಬೇಕಾಗತ್ತೆ. ನಾನಿಲ್ಲಿ ಕೆಳಗೆ ಅರ್ಧ ಇಂಚ್ ಬಿಟ್ಟು 14 ಇಂಚ್ ತೊಗೋತಾ ಇದ್ದೀನಿ. 14 ಇಂಚ್ ತೊಗೊಂಡು ಅದಕ್ಕೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ನೋಡಿ, ಒಂದೇ ಮೆಜರ್ಮೆಂಟಲ್ಲಿ ನಾ ಎಲ್ಲ ಥರನೂ ಪ್ರಾಬ್ಲಮ್ ತಿಳ್ಸೋಕ್ಕಾಗಲ್ಲ. ಇವಾಗ 13 ಐತಲ್ಲ, ಅದರ ಅರ್ಧ 6.5 ತೊಗೋಬೇಕಾಗತ್ತೆ ಶೋಲ್ಡರ್. ಇವಾಗ ಲೆಂತ್ ನಮ್ಗೆ 9 ಇಂಚ್ ಐತಲ್ಲ, 9 ಇಂಚಿಗೆ ಅರ್ಧ ಇಂಚ್ ನಾವು ಹೊಲಿಗೆಗೋಸ್ಕರ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ಇವಾಗ 1.5 ಇಂಚ್ ನಾನಿಲ್ಲಿ ಲೆಸ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಲೆಸ್ ಮಾಡ್ಬೇಕಂತ ನಾ ಇದ್ರದ್ದು ಚಾರ್ಟ್ ಮೆಜರ್ಮೆಂಟ್ ಹಾಕಿದ್ದೀನಿ ನೋಡಿ. ಹಾಗೆ 5 ಇಂಚು ನಮ್ಗೆ ಆರ್ಮ್ಹೋಲ್ ರೌಂಡ್ ಇಟ್ಕೋತಾ ಇದ್ದೀನಿ. ಒಂದು 3/4 ಇಂಚ್ವರೆಗೂ ನಾನು ಇಲ್ಲೇ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ ಆರ್ಮ್ಹೋಲ್ ರೌಂಡಿಗೆ. ಈ ಥರ ಲೈನ್ ಹಾಕಿ 5 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಗೆ 8.5 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 1 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ರೌಂಡ್ ಸ್ಕೇಲ್ ಇಟ್ಬಿಟ್ಟು ನಾವು ಈ ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಸೆಂಟರ್ಗೆ ಒಂದು ಮಾರ್ಕ್ ಮಾಡಿ ಈ ಮೂರು ಲೈನು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಆರ್ಮ್ಹೋಲ್ ರೌಂಡ್ ಶೇಪ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಇವಾಗ ನೆಕ್ಸ್ಟ್ ಇವಾಗ ಚೆಕ್ ಮಾಡ್ಕೊಂಡು ನಮ್ಗೆ 15 ಇಂಚ್ ಐತಲ್ಲ ಆರ್ಮ್ಹೋಲ್ ರೌಂಡು, ಅದ್ರ ಅರ್ಧ 7.5 ಇಂಚ್ ಬರಬೇಕು. ನಮಗಿಲ್ಲ 8 ಇಂಚ್ ಬರ್ತಾಯಿದೆ, ಅರ್ಧ ಇಂಚ್ ಹೊಲಿಗೆಗೋಸ್ಕರ ಕರೆಕ್ಟಾಗಿ ನಮ್ಗೆ 8 ಇಂಚ್ ಬರ್ತಾಯಿದೆ. ಇವಾಗ ಹಿಂಭಾಗ ಕೊಳ್ಳೇನೈತಲ್ಲ 9 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ 3 ಇಂಚ್ವರೆಗೂ ನಾವು ಬ್ರಾಡನ್ನು ತೊಗೋಬೇಕು. ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇವಾಗ ರೌಂಡ್ ಸ್ಕೇಲ್ ಇಟ್ಬಿಟ್ಟು ನಮ್ಗೆ ಹಿಂಭಾಗ ಸೇಪ್ ಏನೈತಲ್ಲ ರೌಂಡ್ ಸೇಪು, ಈ ಥರ ರೌಂಡ್ ಸೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ವೇಸ್ಟ್ ಬಂದುಬಿಟ್ಟು 29 ಇಂಚಿದೆ.
7.25 ಇಂಚ್ ಬರುತ್ತೆ ನಮ್ಗೆ. 29 ಅದರ ನಾಲ್ಕನೇ ಭಾಗ ತೊಗೋಬೇಕಂದ್ರೆ 7.25 ಇಂಚು, 1 ಇಂಚ್ ಎಕ್ಸ್ಟ್ರಾ ನಾವು ಹಿಂಭಾಗ ಏನು ಟ್ಯಾಕ್ಸ್ ಹಿಡಿತೀವಲ್ಲ ನೋಡಿ, ಇವಾಗ 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಇವಾಗ ನಮ್ಗೆ ಹಿಂಭಾಗ ಅನ್ನೋದು ರೆಡಿ ಆಗುತ್ತೆ. ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಿಂಭಾಗ ಏನು ನಾವು ಟ್ಯಾಕ್ಸ್ ಹಿಡಿತೀವಲ್ಲ 4.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಕಡೆ ಒಂದು ಕಾಲು ಇಂಚ್, ಈ ಕಡೆ ಒಂದು ಕಾಲು ಇಂಚ್ ಮಾರ್ಕ್ ಮಾಡ್ತಾ ಇವಾಗ ಹಿಂಭಾಗ ಟೆಕ್ಸ್ ಅನ್ನೋದು ನಮ್ಗೆ ರೆಡಿ ಆಯಿತು. ನೋಡಿ, ಹಾರ್ಮೋಲ್ ಎಷ್ಟೇ ದೊಡ್ಡದಿರಲಿ ಹಾಗೆ ಸ್ಲೀವ್ಸ್ ರೌಂಡ್ ಎಷ್ಟು ಸಣ್ಣದಿರಲಿ ನಮ್ಗೆ ಯಾವ ಥರ ಮೆಜರ್ಮೆಂಟ್ ಬರುತ್ತೆ ಅದೇ ಥರನ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಹಾರ್ಮೋಲ್ ರೌಂಡ್ ದೊಡ್ಡದಿದೆ ಹಾಗೆ ಸ್ಲೀವ್ಸ್ ರೌಂಡ್ ಸಣ್ಣದಿದೆ ಅಂತ ನಾವು ಮಾರ್ಕಿಂಗ್ ಚೇಂಜ್ ಮಾಡೋಕ್ಕಾಗಲ್ಲ. ಇದು ಒಬ್ಬರು ವೀವರ್ಸ್ ಕೇಳಿದರು ನಮ್ಗೆ ಹಾರ್ಮೋಲ್ ರೌಂಡ್ ಸ್ವಲ್ಪ ಜಾಸ್ತಿ ಇದೆ ಹಾಗೆ ಸ್ಲೀವ್ಸ್ ರೌಂಡ್ ಕಡಿಮೆ ಇದೆ ಅಂತ. ಹಾರ್ಮೋಲ್ ರೌಂಡ್ ಎಷ್ಟೈತೆ ಅಷ್ಟು ಮಾರ್ಕ್ ಮಾಡ್ಕೋಬೇಕು, ಹಾಗೆ ಸ್ಲೀವ್ಸ್ ರೌಂಡ್ ಎಷ್ಟೈತಿ ಅಷ್ಟು ಮಾರ್ಕ್ ಮಾಡ್ಕೋಬೇಕಾಗತ್ತೆ ನಾವು. ಹಾಗೆ ವೇಸ್ಟ್ ಕಡಿಮೆ ಇದ್ದರೆ ನಮ್ಗೆ ವೇಸ್ಟ್ ಎಷ್ಟು ಬರುತ್ತೆ ಅಷ್ಟೇ ಇಟ್ಕೋಬೇಕಾಗತ್ತೆ, ಯಾಕಂದ್ರೆ ಹೆಚ್ಚು ಕಡಿಮೆ ಮಾಡೋಕ್ಕೆ ಬರಲ್ಲ ನಮ್ಗೆ ವೇಸ್ಟ್ ಬಂದುಬಿಟ್ಟು. ಇದು 2 ಕ್ವಶನ್ ಅವರು ನಮ್ಗೆ ಕೇಳಿದರು ಈ ವಿಡಿಯೋದಾಗ, ನಾನು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಮ್ಗೆ ವೇಸ್ಟ್ ಅನ್ನೋದು ಎಷ್ಟು ಬರುತ್ತೆ ಅಷ್ಟು ಮಾತ್ರ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ಲೈನ್ ಹಾಕಿಬಿಟ್ಟು ಹಾರ್ಮೋಲ್ ರೌಂಡ್ ನಾವು ಹಿಂಭಾಗ ಏನು ಕಟ್ ಮಾಡಿರ್ತೀವಲ್ಲ ಅದೇ ಥರನ ನಾವು ಹಿಂಭಾಗ ಮಾರ್ಕ್ ಮಾಡಿಕೊಂಡು ಇದನ್ನು ಮೇಲಿನ ಅರ್ಬಿ ತೆಗೆದು ಬಿಡಬೇಕು. ಇವಾಗ ನೋಡಿ, ಈ ಥರ ನೀಟಾಗಿ ನಾವು ಸ್ಕೇಲಲ್ಲೇ ನೀಟಾಗಿ ಮಾಡಿಕೊಂಡು ಹಾರ್ಮೋಲ್ ರೌಂಡ್. ಇವಾಗ ಫಸ್ಟ್ ಡಾಟ್ ಪಾಯಿಂಟ್ ನಮ್ಗೆ 9.5 ಇಂಚ್ ಬರುತ್ತೆ ಬ್ಲೌಸ್. ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ 10 ಇಟ್ಕೊಂಡು 12.5 ಒಂದು 10 ಇಂಚಿಗೊಂದು ಮಾರ್ಕ್ ಮಾಡ್ಕೋಣ. ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ನಾವು ಹಾರ್ಮೋಲ್ ರೌಂಡ್ ನಮ್ಮ ಬಾಡಿ ಮೆಜರ್ಮೆಂಟ್ ಅದ್ರದ್ದು 6ನೇ ಭಾಗ ತೊಗೋಬೇಕಾಗತ್ತೆ ಯಾವಾಗಲೂ. ನಾವು 3.5 ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಟ್ರೇಟಾಗಿ ಲೈನ್ ಹಾಕಿಬಿಟ್ಟು ಆ ಕಡೆ 1 ಇಂಚ್ ಈ ಕಡೆ 1 ಇಂಚು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ತುಂಬಾ ಮುಖ್ಯವಾದ ಟೆಕ್ಸ್ ನಮ್ಗೆ, ಇದು ಕರೆಕ್ಟಾಗಿ ಇಟ್ಕೋಬೇಕು. ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಸ್ಕೇಲ್ ಇಟ್ಟು ಲೈನ್ ಹಾಕಿಬಿಟ್ಟು ಸ್ಟ್ರೇಟಾಗಿ, ಯಾಕಂದ್ರೆ ಇದು 4 ಟೆಕ್ಸ್ ಅಲ್ಲ, ನಾವು ಸ್ಟ್ರೇಟಾಗಿ ಲೈನ್ ಹಾಕೋಬೇಕಾಗತ್ತೆ. ಆಮೇಲೆ 1 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು 1.75 ಇಂಚುವರೆಗೂ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಎರಡನೇ ಟೆಕ್ಸ್ ನಮ್ಗೆ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಮೂರನೇ ಟೆಕ್ಸ್ ಯಾವ ಥರ ರೆಡಿ ಮಾಡ್ಕೋಬೇಕಂದ್ರೆ, ಇದು ಮುಂಭಾಗ ಹಾರ್ಮೋಲ್ ರೌಂಡ್ ಏನಿರುತ್ತಲ್ಲ, ಈಗ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ಒಂದು ಕಾಲು ಇಂಚ್ವರೆಗೂ ನಾವು ಈ ಥರ ಸೈಡ್ ಎಕ್ಸ್ಟ್ರಾ ಬರೋ ಥರ ಕಾಲು ಇಂಚು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಥರ ಲೈನ್ ಹಾಕಿಬಿಟ್ಟು 2.5 ಇಂಚ್ ನಮಗೆ ಸೆಂಟ್ರಲ್ಲಿ ಗ್ಯಾಪ್ ಇಟ್ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ 2.5 ಇಂಚ್ ನಮ್ಮ ಸೆಂಟ್ರಲ್ಲಿ ಬಿಟ್ಬಿಟ್ಟು ಇವಾಗ ನಮ್ಗೆ ಮೂರನೇ ಟೆಕ್ಸ್ ರೆಡಿ ಆಯಿತು. ಇವಾಗ ನೋಡಿ, 2.5 ಇಂಚ್ ಈ ಥರ ಅಳತಿ ಮಾಡ್ಕೋಬೇಕು. 1.5 ಇಂಚ್ ಗ್ಯಾಪ್ ಇಟ್ಟು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಎರಡು ಗೆರೆ ನಡುವೆ 4 ಇಂಚಿಗೆ ಅಂತಲ್ಲ, ಅಲ್ಲಿಗೆ ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಇವಾಗ ನಾಲ್ಕನೇ ಟೆಕ್ಸು ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಕಚ್ಚಾ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಲೈನ್ ಹಾಕಿಬಿಡೋಣ. ಇವಾಗ ಮುಂಭಾಗ ನೆಕ್ 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿ, 6.5 ಇಂಚಿಗೆ ಮುಂಭಾಗ ನೆಕ್ಕಿದೆ, 6.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಸ್ಕೇಲಲ್ಲೇ ಒಂದು ಲೈನ್ ಹಾಕಿಬಿಟ್ಟು ಇವಾಗ ಮುಂಭಾಗ ಸೇಪು ಸ್ಕೇಲ್ ಇಟ್ಬಿಟ್ಟು ಮುಂಭಾಗ ಸೇಪು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಚೆಕ್ ಮಾಡ್ಕೊಳ್ಳೋಣ ಒಂದು ಸರ್ತಿ. ನೋಡಿ, 7.25 ಇಂಚ್ ಕರೆಕ್ಟ್ ಬಂದಿದೆ ನಮ್ಗೆ. ಈ ಥರ ನಾವು ಪ್ರತಿಯೊಂದನ್ನು ಚೆಕ್ ಮಾಡಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಮ್ಮ ಬಾಡಿ ಮೆಜರ್ಮೆಂಟ್ ಪ್ರಕಾರ ನಾವು ಕಟಿಂಗ್ ಮಾಡಿದ್ರೆ ನಮ್ಗೆ ಬ್ಲೌಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ನಮ್ಗೆ ಹಾರ್ಮೋಲ್ ರೌಂಡ್ ದೊಡ್ಡದಿತ್ತಪ್ಪ ಅಂದ್ರೆ ಇನ್ನೂ ಒಂದು ಅರ್ಧ ಇಂಚ್ ಕೆಳಗೆ ತೊಗೊಂಡು ಎಷ್ಟೈತೆ ನಮ್ಗೆ ಹಾರ್ಮೋಲ್ ರೌಂಡ್ ಚೆಕ್ ಮಾಡಿಬಿಟ್ಟು ಹಾರ್ಮೋಲ್ ರೌಂಡ್ ಕಟಿಂಗ್ ಮಾಡ್ಕೋಬೇಕು. ಹಾಗೆ ತೋಳಿನ ಸುತ್ತಳತೆ ಎಷ್ಟಿದೆ ಅದ್ರ ಪ್ರಕಾರನ ನಾವು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಾವು ಇದರಲ್ಲಿ ಹೆಚ್ಚು ಕಡಿಮೆ ಮಾಡೋಕ್ಕೆ ಬರಲ್ಲ. ಹಾರ್ಮೋಲ್ ರೌಂಡ್ ದೊಡ್ಡದಿತ್ತಪ್ಪ ಅಂದ್ರೆ ಅದನ್ನು ಸ್ವಲ್ಪ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಥರ ನೋಡಿ ನಾನು ಟೆಕ್ಸ್ ಮಾರ್ಕ್ ಮಾಡಿರ್ತೀನಲ್ಲ, ಇವಾಗ ಸ್ಟಿಚಿಂಗ್ ಮಾಡೋಕೆ ನಿಮ್ಗೆ ಈಜಿ ಆಗಲಿ ಅಂಥೇಳಿ ಈ ಥರ ತಿರುಗಿಸ್ಕೊಂಡ್ಬಿಟ್ಟು ಎರಡೂ ಕಡೆ ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಲೈನಿಂಗನ್ನು ಕಟಿಂಗ್ ಮಾಡಿರೋದು. ಈ ಲೈನಿಂಗನ್ನು ಬಟ್ಟೆ ಮೇಲೆ ಇಟ್ಬಿಟ್ಟು ನಾವು ಯಾವ ಥರ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ನಾವು ಯಾವ ಥರ ಟೆಕ್ಸ್ ಮಾರ್ಕ್ ಮಾಡಿರ್ತೇವೆ ಅಲ್ಲಿಗೆ ನಾವು ಹೊಲಿಗೆ ಹಾಕಬೇಕಾಗತ್ತೆ. ನಾವೆಷ್ಟು ಲೈನ್ ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿಗೆ ನಾವು ಹೊಲಿಗೆ ಹಾಕ್ಬೇಕಾಗುತ್ತೆ. ಕೆಳಗೆ ಬಟ್ಟೆ ಇಟ್ಟು ಜಾಯಿಂಟ್ ಮಾಡಿಕೊಂಡು ನಾನೇನು ಇಲ್ಲಿ ಮಾರ್ಕ್ ತೋರಿಸಿದ್ದೀನಲ್ಲ ಇಲ್ಲಿಗೆ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡ್ತಾ ಬಂದ್ರೆ ನಮಗೆ ಕರೆಕ್ಟ್ ನಮಗೆ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ, ಈಗ ಅಪೋಸಿಟ್ ಈ ಥರ ಇಟ್ಕೊಂಡು ನಾವು ಕೆಳಗೆ ಬಟ್ಟೆ ಇಟ್ಕೊಂಡು ಔಟ್ಲೈನ್ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಇದು ಮುಂಭಾಗ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಸ್ಲೀವ್ಸ್ ಲೆಂತ್ ನಮ್ಗೆ 10 ಇಂಚಿದೆ. ಅದಕ್ಕೆ ಇದು ತುಂಬಾ ನೀವು ಇಂಪಾರ್ಟೆಂಟ್, ಇದು ವಿಡಿಯೋ ಓಡಿಸಿ ನೋಡಬೇಡಿ. 11 ಇಂಚಿಗೆ ಮಾರ್ಕ್ ಮಾಡಿದ ಮೇಲೆ 3.5 ಇಂಚಿಗೆ ನಾನಿಲ್ಲಿ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮೇಲೆ 11 ಇಂಚು, 10 ಇಂಚ್ ಐತಲ್ಲ, 1 ಇಂಚ್ ಎಕ್ಸ್ಟ್ರಾ 11 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇದು ಸೆಕೆಂಡ್ 3.5 ಇಂಚ್ ಲೈನ್ ಏನು ಹಾಕೇನಲ್ಲ ಅದು 3.5 ಇಂಚ್ ನಾನಿಲ್ಲಿ ಇಳಿಸ್ಕೊತಾ ಇದ್ದೀನಿ. ಆಮೇಲೆ 7.5 ಇಂಚ್ ಐತಲ್ಲ ನಮ್ಗೆ ಹಾರ್ಮೋಲ್ ರೌಂಡ್, ಅಲ್ಲಿಗೆ ನಾವು ಕರೆಕ್ಟ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ನೀವು ಇಂಪಾರ್ಟೆಂಟ್ ಮಾರ್ಕಿಂಗ್ ಆಗಿರೋದ್ರಿಂದ ನೋಡಿ ಚೆನ್ನಾಗಿ. ಇವಾಗ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ, ಮೇಲಿನೂ ಒಂದು ಲೈನ್ ಹಾಕ್ಬಿಡೋಣ. ಈಗ ಒಂದು ಬಾಕ್ಸ್ ರೆಡಿ ಆಯ್ತಲ್ಲ. ಇವಾಗ ನೋಡಿ ಸೆಂಟರ್ಗೆ ಒಂದು ಮಾರ್ಕ್ ಮಾಡೋಣ. ನಾನು ಪ್ರತಿಯೊಂದು ಸೈಜ್ಗೂ ಸ್ಲೀವ್ಸ್ ಕಟಿಂಗ್ ತೋರಿಸಿದ್ದೀನಿ, ಆ ವಿಡಿಯೋನೂ ಇದೆ ನೋಡಿ ನೀವು ಬೇಕಿದ್ದರೆ. ಈ ಥರ ಮಾರ್ಕ್ ಮಾಡಿ ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದೇ ಮೆಥಡಲ್ಲಿ ನೀವು ಸ್ಲೀವ್ಸ್ ಪರ್ಫೆಕ್ಟಾಗಿ ಮಾರ್ಕ್ ಮಾಡೋದು ಕಲಿಬೇಕಾಗುತ್ತೆ. ಇದರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿ 1 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು 1 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಸೆಂಟರ್ ಒಂದು ಏನು ಮಾರ್ಕ್ ಮಾಡಿರ್ತೀವಿ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಇದು ಅರ್ಥ ಆಗಲಿಲ್ಲ ಅಂದ್ರೆ ಒಂದು ಸರಿ ಬಿಟ್ಟು ಎರಡು ಸರಿ ಇದು ನೋಡಿ ನೀವು. ಈ ಥರ ಮಾರ್ಕ್ ಮಾಡಿದ್ರೆ ಮುಂಭಾಗ ರೆಡಿ ಆಯಿತು. ಇವಾಗ ಹಿಂಭಾಗ ಅರ್ಧ ಇಂಚಿಗೆ ಮಾರ್ಕ್ ಮಾಡಿ ಸೆಂಟರ್ಗೆ ಏನು ನಾವು ಮಾರ್ಕ್ ಮಾಡಿರ್ತೇವಲ್ಲ ಆ ಸೆಂಟ್ರಿಂದ ಅರ್ಧ ಇಂಚಿಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಆಮೇಲೆ ಸ್ಕೇಲ್ ಉಲ್ಟಾ ಇಟ್ಬಿಟ್ಟು ಈ ಕಾರ್ನರಿಂದ ಸೆಂಟ್ರ್ ಕಾರ್ನರ್ವರೆಗೂ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ ಸ್ಲೀವ್ಸ್ ಶೇಪ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ ಈ ಥರ ಮೆಥಡಿಂದ ಮಾಡೋದ್ರಿಂದ. ಇವಾಗ ಸ್ಲೀವ್ಸ್ ರೌಂಡು ನಮಗೆ ಎಷ್ಟೈತಪ್ಪ ಅಂದ್ರೆ 5 ಇಂಚ್ ಐತಿ, ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ರಿಂಕಲ್ಸ್ ಬರದೇ ಇರೋ ಥರ ಅರ್ಧ ಇಂಚು 1.5 ಇಂಚು ಇದು ನಮ್ಗೆ ಮೇನ್ ಇಂಪಾರ್ಟೆಂಟ್. ಇದು ಏನೈತಲ್ಲ ಅರ್ಧ ಇಂಚು 1.5 ಇಂಚು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಾವಿಲ್ಲೇ ಸ್ಲೀವ್ಸ್ ರೌಂಡ್ 5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇವಾಗ ನೋಡಿ ಈ ಥರ ಸ್ವಲ್ಪ ಕ್ರಾಸಾಗಿ ತೊಗೋಬೇಕಾಗತ್ತೆ ನಾವು ಕಟಿಂಗನ್ನು, ಅಂದ್ರೆ ನಮ್ಗೆ ಸ್ಲೀವ್ಸಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇದನ್ನು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರೋದ್ರಿಂದ ಇದು ನೋಡಿ ಈ ಥರ ಸ್ವಲ್ಪ ಬಾಣ ಥರ ನಮ್ಗೆ ಕ್ರಾಸ್ ಮಾಡ್ಕೋಬೇಕಾಗತ್ತೆ, ಅಂದ್ರೆ ನಮ್ಗೆ ರಿಂಕಲ್ಸ್ ಬರೋದಿಲ್ಲ. ಹಾಗೆ 1.5 ಇಂಚು ನಾವು ಈ ಥರ ಒಳಗೆ ತೊಗೊಂಬಿಟ್ಟು ಈ ಥರ ಕ್ರಾಸಾಗಿ ನಾವು ಕಟಿಂಗ್ ಮಾಡೋದ್ರಿಂದ ನಮಗೆ ಸ್ಲೀವ್ಸ್ ತುಂಬ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನೋಡಿ ಈ ಥರ ಕಟಿಂಗ್ ಮಾಡಿಕೊಂಡ್ರೆ ನಮ್ಗೆ ಸ್ಲೀವ್ಸಲ್ಲಿ ಯಾವುದೇ ಥರ ರಿಂಕಲ್ಸ್ ಬರೋದಿಲ್ಲ. ಹಾಗಾಗಿ ಇವತ್ತು ನಾನು ಇದು ಸ್ಲೀವ್ಸ್ ತೋರಿಸ್ತಾ ಇದ್ದೀನಿ. ಈ ಥರ ಕಟಿಂಗ್ ಮಾಡಿದ ಮೇಲೆ ಕಚ್ ಹಾಕ್ಕೊಂಬಿಡೋಣ. ಇವಾಗ ಮುಂಭಾಗ ಏನು ನಾವು 1/4 ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅದನ್ನು ಕಟಿಂಗ್ ಮಾಡ್ಕೊಂಬಿಡೋಣ. ಈ ಮೆಥಡಲ್ಲಿ ಕಟಿಂಗ್ ಮಾಡಿದ್ರೆ ನಮ್ಗೆ ಸ್ಲೀವ್ಸ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಸ್ಲೀವ್ಸ್ ಕಟಿಂಗ್ ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ನಾವು 1.5 ಇಂಚು ನಾವು ಒಳಗೆ ತೊಗೊಂಡು ಕಟಿಂಗ್ ಮಾಡಬೇಕಾಗತ್ತೆ. ಇದು ಕ್ರಾಸ್ ಬೆಲ್ಟು, ಇದು ಕಚ್ಚಾಗೋಸ್ಕರ ಒಂದು 1/4 ಇಂಚ್ ಮಾರ್ಕ್ ಮಾಡಿಕೊಂಡು 3.5 ಇಂಚಿಗೆ ಒಂದು ಮಾರ್ಕ್ ಮಾಡಿ. ಇವಾಗ ಕ್ರಾಸ್ ಬೆಲ್ಟು 3.75 ಇದೆ.
3.75 ಇದ್ದರೆ, 2.75 ಇದ್ದರೆ ನಾವು 1 ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕಾಗತ್ತೆ. 3.75ವರೆಗೂ ಮಾರ್ಕ್ ಮಾಡಿ ಇಲ್ಲಿ 1 ಇಂಚ್ ಕಡಿಮೆ ಮಾಡ್ಕೋಬೇಕಾಗತ್ತೆ. 1 2.75ವರೆಗೂ ಇಲ್ಲೊಂದು ಮಾರ್ಕ್ ಮಾಡಿ, ಮೇಲೆ 3.75, ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್, 1 ಇಂಚ್ ಡೌನ್ ಮಾಡಿಕೊಂಡು ಸ್ಟ್ರೇಟಾಗಿ ಇದನ್ನು ಜಾಯಿಂಟ್ ಮಾಡ್ಕೊಂಬಿಡೋಣ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ರಾಸ್ ಬೆಲ್ಟಿನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಕ್ರಾಸ್ ಬೆಲ್ಟ್ ಯಾವ ಥರ ನಾವು ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದಂತ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.